ಬನ್ನಿ, ನಾವು ಇವತ್ತು kalthappa ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಜೇನು ಗೂಡಂತೆ ನಿಮಗೆ ನೋಡ್ಬೋದು ಹೇಗಿದೆ ಅಂತ ಒಳಗಡೆ, ಮತ್ತು ತುಂಬ ಸಾಫ್ಟಾಗಿದೆ ಕೂಡ. ಸೊ kalthappa ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1 ಕಪ್ ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ನೆನೆಯಲಿಕ್ಕೆ ಇಡಬೇಕು. ಸೊ 4-5 ಗಂಟೆ ನೆನೆದಿಟ್ಟ ನಂತರ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಮತ್ತು 1/4 ಕಪ್ ಅನ್ನ ಹಾಕಬೇಕು. ಸೊ ಅನ್ನ ಹಾಕಿದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೊಂದು 4 ಏಲಕ್ಕಿ ಹಾಕಿ ಇದನ್ನು ಚೆನ್ನಾಗಿ ರುಬ್ಬಿಟ್ಕೊಳ್ಬೇಕು. ನೋಡಿ, ಈ ಥರ ನಾನು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೇನೆ. ಈಗ ನಮಗೆ ಬೆಲ್ಲ ಬೇಕಲ್ವ, ಬೆಲ್ಲ ಪಾಕ ಮಾಡಿ ಹಾಕ್ತೇವೆ. ಸೊ ನಾನು 1/4 ಕಪ್ ನೀರಿಗೆ ಒಂದು 200 ಗ್ರಾಮಷ್ಟು ಅಥವಾ 1 ಕಪ್ಪು ಸುಮಾರು ಈ ಬೆಲ್ಲದ ತುಂಡುಗಳನ್ನು ಹಾಕ್ತಿದ್ದೇನೆ. ಈಗ ಬೆಲ್ಲ, ಕಪ್ಪು ಬೆಲ್ಲ ಹಾಕಿದರೆ ಸ್ವಲ್ಪ ಕಪ್ಪು ಬಣ್ಣ ಬರುತ್ತೆ. ಸೊ ನಾನಿಲ್ಲಿ ಈ ಬೆಲ್ಲವನ್ನು ಕರಗಿಸಿದ್ದೇನೆ. ಸೊ ಅಷ್ಟೇ ಮಾಡಿದರೆ ಆಯಿತು. ಮತ್ತು ಬಿಸಿ ಇರುವಾಗಲೇ ನೀವು ಇದನ್ನು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಕೊಂಡು ಹಾಕಬೇಕು. ಏನಾದರೂ ಕಸ ಕಡ್ಡಿ ಇದ್ದರೆ ಅದೆಲ್ಲ ಹೋಗುತ್ತೆ ಅಂತ. ಮತ್ತು ನೀವು ನೋಡಿ, ಬೇಕಿದ್ರೆ ಸಿಹಿ ನೋಡಿದರೆ ಮತ್ತು ಬೆಲ್ಲ ಪುಡಿ ಮಾಡಿಕೊಂಡು ಕೂಡ ಹಾಕ್ಬೋದು. ಸೊ ಇದು ಹದ ಸಿಹಿ ಇತ್ತು, ಜಾಸ್ತಿ ಏನೂ ಸಿಹಿ ಇಲ್ಲ. ನಮಗೆ ಇದು ಹದ ಸಿಹಿ ಇಷ್ಟ ಆಗುತ್ತೆ. ಮತ್ತು ಇದನ್ನು ಮಿಕ್ಸ್ ಮಾಡಿದ ನಂತರ ಒಂದು ಬಾಣಲೆಯಲ್ಲಿ ತುಪ್ಪ ಅಥವಾ ಎಣ್ಣೆ, ತೆಂಗಿನ ಎಣ್ಣೆ ಕೂಡ ಹಾಕ್ಬೋದು. ನಾವು ತುಪ್ಪದಲ್ಲೇ ಈ ತೆಂಗಿನಕಾಯಿಯನ್ನು ಸಣ್ಣ ಸಣ್ಣ ಕಟ್ ಮಾಡಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೇವೆ. ಸೊ ಇದು ಚೆನ್ನಾಗಿ ಟೇಸ್ಟ್ ಬರುತ್ತೆ ಮೇಲಿಂದ ತಿನ್ನಲಿಕ್ಕೆ. ಆಮೇಲೆ ಈರುಳ್ಳಿ ಕೂಡ ಸಣ್ಣ ಸಣ್ಣ ಹಚ್ಚಿ ಅದನ್ನು ಕೂಡ ತುಪ್ಪದಲ್ಲೇ ನಾನು ಹುರಿದಿಟ್ಟುಕೊಳ್ತಿದ್ದೇನೆ. ಈಗ ನಿಮಗೆ ತುಪ್ಪ ಬೇಡದಿದ್ದರೆ ನೀವು ತೆಂಗಿನ ಎಣ್ಣೆ ಅಥವಾ ಯಾವುದೇ ಎಣ್ಣೆಯಲ್ಲಿ ಹುರಿಬೋದು. ಆದರೆ ತುಪ್ಪ ಹಾಕಿದ್ರಿಂದ ಒಳ್ಳೆಯ ಟೇಸ್ಟ್ ಮತ್ತು ಸ್ಮೆಲ್ ಕೂಡ ಒಳ್ಳೆಯ ಬರುತ್ತೆ. ನೋಡಿ, ಗೋಲ್ಡನ್ ಬ್ರೌನ್ ಆಗುವ ತನಕ ಮಾಡಿದ್ದೇನೆ. ಈಗ ನಾನು 1/4 ಟೀ ಸ್ಪೂನ್ ಬೇಕಿಂಗ್ ಸೋಡಾ ಹಾಕ್ತಿದ್ದೇನೆ. ಸೊ ಬೇಕಿಂಗ್ ಸೋಡಾ ಹಾಕಿದರೆ ಕೇಕ್ ಥರ ಸಾಫ್ಟ್ ಬರುತ್ತೆ. ಮತ್ತೀಗ ನಾನು ಫ್ರೈ ಮಾಡಿರುವಂಥ ಈ ತೆಂಗಿನಕಾಯಿ ಇದೆಯಲ್ಲ, ಅದನ್ನು ನಾನು ಸ್ವಲ್ಪ ಹಾಕ್ತಿದ್ದೇನೆ. ಸ್ವಲ್ಪ ಮೇಲೆ ಹಾಕ್ಲಿಕ್ಕಂತ ಇಡ್ತಿದ್ದೇನೆ. ಅಂದರೆ ಮುಕ್ಕಾಲು ಅಂಶ ನೀವು ಈಗ ಮಿಕ್ಸ್ ಮಾಡ್ಬೋದು. ಇವನ್ ಈರುಳ್ಳಿ ಕೂಡ ನೀವು ಮಿಕ್ಸ್ ಮಾಡಿ. ಆಮೇಲೆ ಒಂದು ಪಾತ್ರೆ ತಗೊಳ್ತಿದ್ದೆ, ತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಸೈಡೆಲ್ಲ ಸ್ಪ್ರೆಡ್ ಮಾಡಿದ್ದೆ.
ದಪ್ಪ ತಳದ
ಮತ್ತು ಇದನ್ನು ಕೂಡ ಹಾಕಿದ್ದೇನೆ. kalthappa ಇದೆ ಹಿಟ್ಟನ್ನು ಕೂಡ ಹಾಕಿದ್ದೇನೆ. ಈಗ ಮೇಲಿಂದ ನೋಡಿ, ಈ ಥರ ನೀವು ಹಾಕಿದರೆ ಅದು ಚೆನ್ನಾಗಿ ಕಾಣುತ್ತೆ. ಸೊ ಇದನ್ನು ನೀವು ಕುಕ್ಕರಲ್ಲಿಟ್ಟರೆ ನೀವು ವಿಸಿಲ್ ಮತ್ತು ಅದು ಬೆಲ್ಟೆಲ್ಲ ತೆಗೆದು ಒಂದು 15ರಿಂದ 20 ನಿಮಿಷ ಲೋ ಫ್ಲೇಮಲ್ಲಿ ಕಾಯಿಸಬೇಕು. ಸೊ ನಾನೇನು ಮಾಡಿದ್ದೇನೆ ಅಂದರೆ ಒಂದು
ಪಾತ್ರೆ ಕೆಳಗಡೆ ತವ ಇಟ್ಟಿದ್ದೇನೆ, ಸೊ ಬೇಗ ಕಾಯಬಾರದು ಅಂತ. ಆಮೇಲೆ ಮುಚ್ಚಳ ಮುಚ್ಚಿ
ಲೋ ಫ್ಲೇಮಲ್ಲಿ ನಾನು 20 ನಿಮಿಷ ಇಟ್ಟಿದ್ದೇನೆ. ಮತ್ತು ನೀವು ಚಾಕುವಿನಿಂದ ಹೀಗೆ ಮಾಡಿ ನೋಡುವಾಗ ಅದು ಅಂಟಬಾರ್ದು.
ಮತ್ತು ಏನು ಮಾಡಬೇಕಂದ್ರೆ ನಾವು ಇದನ್ನು ತೆಗಿಬೇಕು ಆ್ಯಕ್ಚುಲಿ ಪಾತ್ರೆಯಿಂದ, ಮತ್ತೆ ಕಟ್ ಮಾಡಿ.
ನೋಡಿ, ಚೆನ್ನಾಗಿ ಪರ್ಫೆಕ್ಟ್ ಬಂದಿದೆ, ಸಾಫ್ಟಾಗಿ, ಮತ್ತು ಕೆಳಗಡೆ ಏನು ಸುಟ್ಟೋಗಲಿಲ್ಲ. ನಾನಿಲ್ಲಿ 5 ಲೀಟರ್ ಪಾತ್ರೆ ತಗೊಂಡಿದ್ದೇನೆ, ಸೊ ಈವನ್ ಆಗಿ ಕುಕ್ ಆಗಿದೆ. ಈಗ ನೀವು ಸ್ವಲ್ಪ ದೊಡ್ಡ ಪಾತ್ರೆ 7 ಲೀಟರ್ ಕುಕ್ಕರೆಲ್ಲ ತಗೊಂಡಿದ್ರೆ ಅದೇನಾಗುತ್ತೆ ಅಂದರೆ, ಸ್ವಲ್ಪ ಒಂದು ನಾನು ಹಾಕಿದ್ದೇನಲ್ಲ ಒಂದು ಲೋಟಕ್ಕೆ ಅದು ತೆಳ್ಳಗೆ ಬರುತ್ತೆ. ತೆಳ್ಳಗೆ ಬಂದರೆ ಅದು ಓವರಾಗಿ ಫ್ರೈ ಆಗಿ ಡ್ರೈ ಆಗುತ್ತೆ. ನೀವು ಸಣ್ಣ ಪಾತ್ರೆ ತಗೊಂಡ್ರೆ ಅದು ತುಂಬ ದಪ್ಪ ಆಗುತ್ತೆ ಮತ್ತು ಒಳಗಡೆ ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಸೊ ನಾನಿಲ್ಲೊಂದು 15ರಿಂದ 20 ನಿಮಿಷ ಬೇಕಾಗುತ್ತೆ. ನೋಡಿ, ಕೆಳಗಡೆ ಓವರ್ ಫ್ರೈ ಆಗಲಿಲ್ಲ, ಆಮೇಲೆ ಎಷ್ಟು ಸಾಫ್ಟ್ ಆಗಿದೆ ಮತ್ತು ಜೇನುಗೂಡಂತೆ layers ನಿಮಗೆ ಕಾಣ್ಬೋದು ಇಲ್ಲಿ. ನಮ್ಮ ಚಾನಲ್ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.